Hi friends, welcome to Poornimabhanvi Vlogs. ನಾನು ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಲಾಗ್ನ ಹಾಕ್ತಾ ಇದ್ದೀನಿ. ನಾನು ಲಾಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ರಿಗೂ ಶುಭಾಶಯವನ್ನು ಹೇಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಫಸ್ಟು ಆ್ಯಕ್ಚುಲಿ ಇದು ಹಬ್ಬದ ದಿನದ ಲಾಗ್. ಹಬ್ಬದ ದಿನದಕ್ಕೆ ನಮಗೆ ಪ್ರಿಪ್ರೇಷನ್ ಎಷ್ಟು ದಿನದಿಂದ ಮಾಡಿದ್ದೀವಿ ಅಂತ ಅದನ್ನು ಫಸ್ಟ್ ಹೇಳ್ತೀನಿ. ಆಮೇಲೆ ನೆಕ್ಸ್ಟ್ ಹಬ್ಬದ ದಿನದ್ದು ಪ್ರಿಪ್ರೇಷನ್ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ಮನೇಲೂ ಮಾಡೋದೇ ಅದನ್ನು. ಫಸ್ಟು ಕ್ಲೀನ್ ಮಾಡ್ತೀವಿ ಅಲ್ವಾ ಮನೆಯೆಲ್ಲಾನು. ಸೊ ನಮ್ಮ ಮನೇಲೂ ಕ್ಲೀನ್ ಮಾಡಿದ್ವಿ, ಫುಲ್ ಡೀಪ್ ಕ್ಲೀನ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಈ ಹಬ್ಬ ಸ್ಟಾರ್ಟ್ ಆಯ್ತು ಅಂತಂದರೆ ಆಷಾಢ ಮುಗ್ದು ಫಸ್ಟ್ ಹಬ್ಬನೇ ಶ್ರಾವಣದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳ್ಬೋದು. ಹಬ್ಬ ಸ್ಟಾರ್ಟ್ ಆದಮೇಲೆ back to back next Gauri Ganesha ಬರುತ್ತೆ, ಆಮೇಲೆ ಪಕ್ಷ, ಆಯುಧ ಪೂಜೆ, ಹಾಗೆ ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇರುತ್ತೆ, 15 ಡೇಸು 1 ಮಂತ್ ಆ ಥರ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರನೇ ನಾವು ಇವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೆಕ್ಸ್ಟು ಆಮೇಲೆ ಆಮೇಲೆ ಸಿಂಪಲಾಗಿ ಕ್ಲೀನ್ ಮಾಡ್ಕೊಬೋದು ಅಂತ ಇವಾಗಲೇ ಸ್ವಲ್ಪ ಡೀಪ್ ಕ್ಲೀನ್ ಅಂತಲೇ ಹೇಳ್ಬೋದು, ಡೀಪ್ ಕ್ಲೀನ್ ಮಾಡ್ತೀವಿ. ಸೊ ಹಬ್ಬ ಒಂದು 3 ಡೇಸ್ ಇರೋವರೆಗೂ ಅದೇ ಕ್ಲೀನಿಂಗ್ ಎಲ್ಲ ಆಯಿತು, ಕ್ಲೀನಿಂಗ್ ಪ್ರಾಸೆಸ್ಸು ಫುಲ್ಲು ಮನೆಯೆಲ್ಲ. ಅದಾದಮೇಲೆ ನೆಕ್ಸ್ಟು ಶಾಪಿಂಗ್ ಫಾರ್ ಫೆಸ್ಟಿವಲ್ ಅಂತಲೇ ಹೇಳ್ಬೋದು. ಮಾರ್ಕೆಟ್ಗೆ ಹೋದ್ರಂತೂ ಎಲ್ರಿಗೂ ಗೊತ್ತಿರೋ ಹಾಗೆ ಕೇಳೋ ಹಾಗೆ ಇಲ್ಲ, ಹೂವಿನ ರೇಟ್ ಆಗಿರ್ಬೋದು, ಮತ್ತು ವೆಜಿಟೇಬಲ್ಸು. ಈ ಟೈಮಲ್ಲಿ ಎಲ್ಲದಕ್ಕಿಂತ ಕಂಪೇರ್ ಮಾಡಿದ್ರೆ ಫ್ಲವರ್ದು ತುಂಬಾ ತುಂಬಾ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ಇವನ್ ಗೌರಿ ಹಬ್ಬಕ್ಕೂ ಅಷ್ಟೇ, ಗಣೇಶ ಕೂರ್ಸೋರಿಗೂ ಆವಾಗಲೂ ಸೇಮ್ ಪ್ರಾಬ್ಲಮ್ಮೇ. ಇನ್ನು ನೆಕ್ಸ್ಟ್ ಆಯುಧ ಪೂಜೆಗೂ ಅಷ್ಟೇ ಫ್ಲವರ್ಸ್ ತುಂಬ ರೇಟ್ ಇರುತ್ತೆ. ಹಾಗೆಯೇ ನಾವು ಹಬ್ಬದ ಹಿಂದಿನ ದಿನ ಹೋಗಿದ್ವಿ ಮಾರ್ಕೆಟ್ಗೆ. ಫ್ರೂಟ್ಸ್ ಆಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು, ಎಸ್ಪೆಷಲಿ ಅವೆರಡಕ್ಕೂ ತುಂಬಾ ಸ್ವಲ್ಪ ಜಾಸ್ತಿ ಪ್ರೈಸ್ ಇರುತ್ತೆ ಯಾವಾಗಲಿಗಿಂತ ಜಾಸ್ತಿ. ಮೊದಲೇ ಸ್ವಲ್ಪ ಜಾಸ್ತಿ ಪ್ರೈಸು ಇತ್ತೀಚಿನ ದಿನಗಳಿಗೆ ಅಂತ ಅಂದರೆ ಹಬ್ಬಗಳಲ್ಲಿ ಜಾಸ್ತಿ ಪ್ರೈಸ್ ಇರುತ್ತೆ. ಆಲ್ಮೋಸ್ಟ್ 1000 to 2000 kg per kg flowers ಅಂತ ಹೇಳ್ತಾ ಇದ್ದರು. ಮಲ್ಲಿಗೆ ಹೂವು, ಮರಳೆ ಹೂವು, ಆ ಥರ ಸಾಮಂತಿಗೆ ಎಲ್ಲ KG wise ತುಂಬ ಜಾಸ್ತಿ ಇದೆ. ಸೊ ಇಷ್ಟು ಬಿಹೈಂಡ್ ಆಫ್ ಫೆಸ್ಟಿವಲ್ಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಹಬ್ಬದ ದಿನಕ್ಕೆ ಬರೋಣ. ಹಬ್ಬದ ದಿನ ಆ್ಯಸ್ ಯೂಶ್ವಲ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿದೆ. ಆಲ್ಮೋಸ್ಟ್ ಅದು ಎಷ್ಟು ರೌಂಡ್ ಕ್ಲೀನ್ ಮಾಡಿದ್ವ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ಮೇಯ್ನ್ ಥಿಂಗ್, ಎಲ್ಲ ನಾನ್ ವೆಜ್ ಲವರ್ಸ್ ಆಗಿರ್ಬೋದು, ನಾನ್ ವೆಜ್ ತಿನ್ನೋರಾಗಿರ್ಬೋದು, ಅದೆಲ್ಲ ಕಟ್ಟಾಗಿರುತ್ತೆ ಶ್ರಾವಣದಲ್ಲಿ, ಕಾರ್ತಿಕದಲ್ಲಿ. ಸೊ ಅದೆಲ್ಲ ಆದಮೇಲೆ ಕ್ಲೀನಿಂಗ್ ಎಲ್ಲ ಆದಮೇಲೆ ಅದೆಲ್ಲ ಮಡಿಯಿಂದ ಮಾಡಬೇಕಲ್ಲ, ಎಸ್ಪೆಷಲಿ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಗಣೇಶ ಹಬ್ಬ ಆಗಿರ್ಬೋದು, ಎಲ್ಲನೂ ಆ ಥರ ಎಲ್ಲ ಆಯಿತು. ಹಬ್ಬದ ದಿನ ನಾನು ಸ್ನಾನ ಮಾಡಿ ಎಲ್ಲ ಮಾರ್ಕೆಟ್, ಸಾರಿ ಹಬ್ಬದ ಹಿಂದಿನ ದಿನ ಆ್ಯಕ್ಚುಲಿ ಈ ಲಾಗ್ ಹಾಕ್ತಾ ಇರೋದು, ಸಾರಿ ಇದು ಪ್ರಿಪ್ರೇಷನ್ ಮಾಡ್ತಾ ಇರೋದು. ಸೊ ಎಲ್ಲ ಮಾರ್ಕೆಟ್ಗೆ ಹೋಗಿ ಬಂದು ಬಿಡಿ ಹೂವನ್ನೇ ತೊಗೊಬಂದ್ವಿ. ಆ್ಯಕ್ಚುಲಿ ಅದನ್ನೆಲ್ಲ ಕಟ್ಟೋದಕ್ಕೆ ಆಲ್ಮೋಸ್ಟ್ 3 to 4 hours ಆಗಿಬಿಡ್ತು.
ಮತ್ತು ಮಾರೆಲ್ಲ ಕಟ್ಟಿರೋ ಹೂವೆಲ್ಲ ತೊಗೊಂಬರ್ತೀವಿ ಅಂತ ಅಂದರೆ ಅದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ರೇಟ್ ಆಗುತ್ತೆ. ಅದಕ್ಕೆ ನಾವೇ ಕಟ್ಕೊಳ್ಳೋಣ ಅಂದ್ಬಿಟ್ಟು ಹೆನೆಯೋ ಗೊತ್ತಿದೆ ಎಲ್ಲ ಕಟ್ಟೋದಕ್ಕೆ ಹೂವು ಅಂದ್ಬಿಟ್ಟು ತೊಗೊಬಂದ್ವಿ. ಅದು ಸ್ವಲ್ಪ ಟೈಮ್ ತೊಗೋತು ನಾವು ಕಟ್ಟೋದಕ್ಕೆ, ಒಂದು 3 to 4 hours ತೊಗೊಂತು, ಸ್ವಲ್ಪ ನಿಧಾನ ಕಟ್ಟೋದು ಅದಕ್ಕೋಸ್ಕರ. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟು ಮತ್ತೆ ಇನ್ನೊಂದು ಸಲ ಮನೆ ಕ್ಲೀನ್ ಮಾಡಿ ಮತ್ತೆ ನಾವು ಎಲ್ಲ ಫ್ರೆಶ್ ಅಪ್ ಆಗಿ ಮಡಿಯಿಂದ ಮಾಡಬೇಕಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಈ ಸಲ ಬ್ಯಾಕ್ ಡ್ರಾಪ್ ಕೂಡ ಹೊಸದಾಗಿ ಆರ್ಡ್ರ್ ಮಾಡಿ ತರಿಸಿದ್ವಿ, ಚೆನ್ನಾಗೇ ಬಂದಿದೆ. ಬಟ್ ನಮ್ಮ ವಾಲು ಒಂದು 2 ಇಂಚು, ಒಂದು 20 ಇಂಚಷ್ಟು, 2 ಅಡಿ ಅಂತ ಹೇಳ್ತೀವಲ್ಲ, ಅಷ್ಟು ಒಂಚೂರು ಚಿಕ್ಕ ಇದೆ ಆ ಬ್ಯಾಕ್ ಡ್ರಾಪ್ಗೆ. ಬಟ್ ಅಷ್ಟು ಹೈಲೈಟ್ ಆಗಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ ಅಂತ ಗೊತ್ತಾಗುತ್ತೆ, I think so. So ಅದು ಆಯಿತು. ಅದು ಮಧ್ಯ ಮಧ್ಯ ಬಿಚ್ಚೋಗ್ತಿತ್ತು. 2 ವೇ ಸ್ಟಿಕ್ಕರ್ ಹಾಕಿ ಅಟ್ಯಾಚ್ ಮಾಡಿದ್ವಿ. ಬಟ್ ಅದು ಸ್ಟಿಕ್ಕರ್ಗೆ ವೆಯ್ಟ್ ಅಷ್ಟು ಕಂಫರ್ಟಬಲ್ ಇಲ್ಲ ಅನ್ಕೋತೀನಿ, ಅದು ಬಿಚ್ಚೋಗ್ತಿತ್ತು. ಹಾಗೆಯೇ ನೆಕ್ಸ್ಟು 2 ವೇ ಸ್ಟಿಕ್ಕರ್ ಹಾಕಿದ್ವಿ ಅಲ್ವಾ, ಹೊರಗಡೆಯಿಂದ ಗುಂಪಿನ ಹಾಕಿದ್ವಿ, ಗುಂಪಿನ ಕಾಣಿಸ್ಲಿಲ್ಲ. ಸೊ 2 ವೇ ಸ್ಟಿಕ್ಕರ್ ಎಲ್ಲೆಲ್ಲಿ ಹಾಕಿದ್ವಿ ಅಲ್ಲಲ್ಲಿ ಮೇಲ್ಗಡೆಯಿಂದ ಗುಂಪಿನ ಹಾಕೋದಕ್ಕೆ ಸ್ಟಿಕ್ ಆನ್ ಆಗಿ ಟೈಟಾಗಿ ಕೂರ್ತು. ಸೊ ಅದೊಂದು ಈಸಿಯಾಗಿ ಮುಗೀತು ಆ ಪ್ರೊಸೆಸ್ ಬ್ಯಾಕ್ಗ್ರೌಂಡು. ಸೊ ಗಣೇಶನೂ ಇದೆ ಅಲ್ಲ, ಸ್ವಲ್ಪ ಅದು ಇಷ್ಟ ಆಯಿತು. ಆ್ಯಂಡ್ ಬಾಳೆ ಎಲೆ ಇದೆ, ಆ್ಯಂಡ್ ಫ್ಲವರ್ಸು ಕೂಡ ಎಲ್ಲ ಇದೆ. ಚೆಂಡು ಹೂವು ಅಂತ ಹೇಳ್ತೀವಲ್ವ ಅದು ಆ ಕಡೆ ಈ ಕಡೆ ತುಂಬ ಇಷ್ಟ ಆಯಿತು ಡಿಸೈನ್ ಅದಕ್ಕೆ. ಆ್ಯಂಡ್ ಚೆನ್ನಾಗೂ ಕಾಣಿಸ್ತಿದೆ, ಅದಕ್ಕೆ ಪರ್ಚೇಸ್ ಮಾಡಿದ್ದಾಯಿತು. ಸೊ ಬ್ಯಾಕ್ಗ್ರೌಂಡು ಆಯಿತು, ರೆಡಿನೂ ಆಯಿತು, ಎಲ್ಲ ಸೆಟಪ್ ಆಯಿತು. ನೆಕ್ಸ್ಟು ಇನ್ನು ಈ ಸಲ ಯೂಶ್ವಲಿ ಇಷ್ಟು ದಿನ 2 ಸ್ಟೆಪ್ಪು ಆ ಥರ ಹಾಕಿ ಅರೇಂಜ್ ಮಾಡ್ತಿದ್ವಿ. ಈ ಸಲ ಇದೆ ಆ್ಯಕ್ಚುಲಿ ನಂದು ಅತ್ತೆ ಐಡಿಯಾ ಕೊಟ್ಟರು, ಸ್ಟೆಪ್ ಬೈ ಸ್ಟೆಪ್ ಮಾಡೋಣ ಅಂದ್ಬಿಟ್ಟು. ಮೋಸ್ಟ್ಲಿ ಅವ್ರು ಮುಂಚೆನೇ ಅಂದ್ಕೊಂಡಿದ್ರು ಅನ್ಸುತ್ತೆ. ಅದೇ ಥರ ಫುಲ್ಲು ಏನೇನಿದೆ ಪ್ಲಾಸ್ಟಿಕ್, ಆಲ್ಮೋಸ್ಟ್ ಪ್ಲಾಸ್ಟಿಕ್ ಬಕೆಟೆಲ್ಲ ಅಡ್ಜಸ್ಟ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಮಾಡಿ ಅದ್ರ ಮೇಲೆ ಕವರ್ ಮಾಡೋದಕ್ಕೆ ಒಂದು ವೈಟ್ ಕಲರ್ ಕ್ಲಾತ್ನ ಹಾಕಿ ನೀಟಾಗಿ ಅರೇಂಜ್ ಮಾಡಿದ್ರು. ಅವರೇನೇ ಅದು ಐಡಿಯಾ ಕೊಟ್ಟಿದ್ದು. ಸಾರಿ ಮಾತ್ರ ಒಂದು ಸಲ ನಾನು ಸ್ವಲ್ಪ ಡಿಫ್ರೆಂಟಾಗಿ ಉಡ್ಸೋಣ ಅಂತ ಇದು ಮಾಡಿದೆ, ಇನ್ನೊಂದು ಸಲ ಅವರು ಈ ಥರ ಉಡ್ಸೋ ಅಂದ್ಬಿಟ್ಟು ಅವರು ಐಡಿಯಾ ಕೊಟ್ಟರು. ಅದು ಇದ್ದೇ ಇರುತ್ತಲ್ವ ಫುಲ್, ನಮಗೆ ಯಾವ ಥರ ಬರುತ್ತೆ ಆ ಥರ ನಾವು ಮೈಂಡಲ್ಲಿ ಫಿಕ್ಸ್ ಆಗಿರ್ತೀವಿ, ಈ ಥರ ಉಡಿಸ್ಬೇಕು ಅಂದ್ಬಿಟ್ಟು. ಆಮೇಲೆ ಅವರು ಸ್ವಲ್ಪ ಚೇಂಜಸ್ ಹೇಳಿದ್ರು, ಹಾಗೆ ಆಯಿತು. ಆ್ಯಂಡ್ ಈ ಸಾರಿ ಡ್ರಾಪಿಂಗ್ ಅಷ್ಟು ರಿಸ್ಕ್ ಅನಿಸ್ಲಿಲ್ಲ. ಆ್ಯಕ್ಚುಲಿ ಇದು ಬನಾರಸಿ ಕ್ಲಾತ್ ಬರುತ್ತಲ್ವ, ಬನಾರಸಿ ಸ್ಯಾರಿ, ಅದು ಈಸಿಯಾಗೆ ಎಂಥದ್ದು ನರಿಗಳು ತುಂಬ ಬೇಗನೆ ಕೂರ್ತು, ಅದ್ರದ್ದು ಇವನ್ ಟೈಮ್ ಕೂಡ ತಗೊಳ್ಳಿಲ್ಲ. ಆ್ಯಂಡ್ ನಮಗೂ ಅಷ್ಟು ಟೈಮ್ ಆಗಲಿಲ್ಲ ಅದಕ್ಕೆ. ಹೀಗೆ ಸ್ಟೆಪ್ಸು ಸ್ಟೇಜು ರೆಡಿ ಆಯಿತು. ಆ್ಯಂಡ್ ಸಾರಿ ಕುಡ್ಸಿ ಅದು ರೆಡಿ ಆಯಿತು, ಮಂಟಪ ಎಲ್ಲನೂ. ಹಾಗೆಯೇ ವಿಗ್ರಹ ಹಾಕ್ಕೊಂಡು ಹೋಗಿದ್ವಿ, ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಹೋಗಿದ್ವಿ. ಹಿಂದಿನ ದಿನನೇ ರೆಡಿ ಮಾಡಿದ್ರೆ ಮಾರ್ನಿಂಗ್ ಪೂಜೆಗೆ ಬೇಗ ಆಗುತ್ತೆ ಅಂದ್ಬಿಟ್ಟು ಯೂಶ್ವಲಿ ನಾವು ಪ್ರತಿ ವರ್ಷವೂ ಹಿಂದಿನ ದಿನನೇ ನೈಟ್ ರೆಡಿ ಮಾಡ್ಕೊತೀವಿ. ಆಲ್ಮೋಸ್ಟ್ ಒಂದು 8 o'clock ಆ ಥರ ಆದಮೇಲೆ ರೆಡಿ ಮಾಡ್ಕೊತೀವಿ. ಅದಕ್ಕೆ ಈ ಒಂದು ಸಿಲ್ಕ್ ಸ್ಯಾರಿ ಎಲ್ಲ ಸ್ವಲ್ಪ ಟೈಮ್ ತೊಗೊಳುತ್ತೆ.
ಈ ಥರ ಸ್ಯಾರಿ ಆಗಿರ್ಬೋದು, ಮೈಸೂರು ಸಿಲ್ಕ್ ಆಗಿರ್ಬೋದು, ಎಲ್ಲ ತುಂಬ ಈಸಿಯಾಗಿ ಬೇಗನೆ ಮಾಡ್ಬೋದು. ಈ ಕಾಂಚೀವರಂ ಸಿಲ್ಕ್ ಆ ಥರ ಬಂತಂದರೆ ನಾವು ನೀಟಾಗಿ ಐರನ್ ಮಾಡಿ ಪ್ಲೇಟ್ಸ್ನ ಕುಡ್ಸೋದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದು ಅಂಥ ಟೈಮ್ ತೊಗೊಳ್ಳಿಲ್ಲ. ಸೊ ಹಾಗೆ ಸ್ಯಾರಿ ಕುಡ್ಸಿದ್ದಾಯಿತು. ನೆಕ್ಸ್ಟ್ ಇನ್ನು ಮುಖವಾಡಕ್ಕೆ ತೆಂಗಿನಕಾಯಿ ಹಾಕ್ಬಿಟ್ಟು ಅರಿಶಿನ ಹಾಕಿ ಮುಖವಾಡನೂ ಕೂಡ ತೊಗೊಂಡು ಬಂದ್ವಿ. ಆ್ಯಕ್ಚುಲಿ ಈ ಸಲ ಮುಖವಾಡ ಹೊಸ ತೊಗೊಂಡು ಬಂದ್ವಿ. ಇಷ್ಟು ದಿನ ಸ್ವಲ್ಪ ಚಿಕ್ಕ ಇತ್ತು, ಅದಕ್ಕೆ ಈ ಸಲ ಸ್ವಲ್ಪ ಚೇಂಜ್ ಮಾಡೋಣ, ಅದು ತುಂಬ ವರ್ಷನೂ ಆಗಿತ್ತು ಅಂತ ಹೇಳ್ತಾಯಿದ್ರು. ಆಲ್ಮೋಸ್ಟು 30 ಇಯರ್ಸ್ ಆಗಿರ್ಬೋದು ಆ ಮುಖವಾಡಕ್ಕೆ. ಅದು ಸ್ವಲ್ಪ ಚಿಕನು ಸೈಜು ಅಂತ ಅಂದ್ಬಿಟ್ಟು ಈ ಸಲ ಹೊಸದನ್ನ ತೊಗೊಂಡು ಬಂದಿದ್ವಿ. ಅದು ನೀಟಾಗಿ ಕಾಣಿಸ್ತಿದೆ. ಇವನ್ ನಾವು ಐಲೈನರ್, ಬೊಟ್ಟು, ಏರಿಂಗು ಏನೂ ಹಾಕೋ ಅವಶ್ಯಕತೆ ಇಲ್ಲ. ಎಲ್ಲನೂ ಆಗಲೇ ಪೇಂಟ್ ಆ ಥರ ಮಾಡಿದರು. ಇವನ್ ತುಂಬ ಯುನಿಕಾಗಿ ಕೂಡ ಇದೆ. ಇವನ್ ಲೈಕ್ ಪೇಂಟ್ ವಿಗ್ರಹಗಳಿಗೆ ಏನು ಸ್ಕಿನ್ ಟೋನ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮಾಡಿದ್ದಾರೆ. ಈವನ್ ಸಿಲ್ವರಲ್ಲೂ ನಾವು ಇದೇ ಇಷ್ಟ ಆಗಿದೆ ಅಂದ್ಬಿಟ್ಟು ಇದನ್ನೇ ತೊಗೊಂಡು ಬಂದ್ವಿ. ಹಾಗೆಯೇ ಫ್ಲವರ್ಸು ಏನು ಬಾಡೋಗೋದಿಲ್ಲ, ನೈಟ್ ಹಾಕ್ತಾಯಿದ್ದೀವಲ್ವ, ನಾನು ಆಲ್ಮೋಸ್ಟ್ 6 ಅವರ್ಸ್ವರೆಗೂ ಯಾವುದು ಚೆನ್ನಾಗಿರುತ್ತೆ ಅದನ್ನು ಹಾಕೊಂಡು ಬಂದ್ವಿ. ಜೊತೆಗೆ ನನ್ನ ಮಗಳೂ ಓಡಾಡ್ತಿದ್ದಾಳೆ, ಅವಳಿನ್ನ ಸ್ನಾನ ಮಾಡಿಲ್ಲ, ಏನು ಮುಟ್ಬೇಡ ಒಟ್ಟಿಗೆ ನಾಳೆಗೆ ಮಾಡು ಅಂದ್ಬಿಟ್ಟು ಹೇಳ್ತಾ ಇದ್ವಿ. ಅವಳು ಮುಟ್ಟಬೇಕು ಅಂದ್ಬಿಟ್ಟು ಹಾಗೆ ಹೀಗೆ ಟ್ರೈ ಮಾಡ್ತಿದ್ಲು, ನಾವು ಮುಟ್ಬೇಡ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದಾಳೆ, ಹೇಳ್ತಾ ಇದ್ದೀವಿ. ಬಟ್ ಅವಳು ಕೇಳ್ತಿಲ್ಲ, ಹಾಗೂ ಹೀಗೂ ಇದು ಮಾಡ್ತಿದ್ದಾಳೆ. ಬಟ್ ಏನೂ ಇದು ಮಾಡೋಕ್ಕೆ ಹೋಗಲಿಲ್ಲ ಅಂತ ಇದನ್ನೆಲ್ಲ ಹಾಗೆ ಫ್ಲವರ್ಸ್ನೆಲ್ಲ ಸ್ವಲ್ಪ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ಲು. ನಾವು ಬೈದ್ಬಿಟ್ಟು ಹಿಟ್ಟಿ ನೆಕ್ಸ್ಟ್ ನಾವು ರೆಡಿ ಮಾಡೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ವಿ. ಮತ್ತು ಇವನ್ ರೋಸು ಅಷ್ಟೇ, ಬಟನ್ಸ್ ರೋಸ್ನ ನಾವು ಪುಡಿ ತೊಗೊಂಬಂದಿದ್ದು ಸಪ್ರೇಟ್, ಅದನ್ನು ನಾವು ಕಟ್ಟಿದ್ವಿ, ಅದು ಒಂದು ಹಾರ ಆಯಿತು. ಆ್ಯಂಡ್ ಇದು ಒಂದು ಹಾರ ತೊಗೊಬಂದ್ವಿ ಮಲ್ಲಿಗೆ ಹೂದು. ಸ್ವಲ್ಪ ಲೈಟಾಗಿ ಹೆವಿ ಆಯಿತು ಅಂತ ಫೀಲ್ ಆಯಿತು, ಬಟ್ it's okay, next ಇಯರ್ಗೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಹಾಗೆಯೇ ಮೇಯ್ನ್ ದೇವರಿಗೆ ಲಕ್ಷ್ಮೀಗೆ ಇಷ್ಟವಾಗಿರುವಂತಹ ಫ್ಲವರ್ ಲೋಟಸ್, ಕಮಲದ ಹೂವಲ್ವ, ಅದನ್ನು ತೊಗೊಂಬಂದ್ವಿ. ಅದು ಗೊತ್ತಿರೋ ಹಾಗೆ ಒಂದು ವಾರದಿಂದನೇ ಅದು ಕಟ್ ಮಾಡ್ಕೊಂಡು ತೊಗೊಂಬಂದಿರ್ತಾರೆ, ಎಲ್ಲ ಮೊಗ್ಗು ಮೊಗ್ಗೇ ಇರುತ್ತೆ. ಅದನ್ನು ನಾವೇ ಮ್ಯಾನ್ಯುಯಲಿ ಅರಳಿಸ್ಬೇಕಾಗತ್ತೆ. ಸೊ ಅರಳಿಸ್ಬಿಟ್ವಿ, ಇಟ್ವಿ. ಸೊ ಹಾಗೆಯೇ ಫ್ಲವರ್ದು ಡೆಕೋರೇಷನ್ ಆಯಿತು, ಜಡೆ ಹಾಕಿದ್ವಿ ಆ್ಯಂಡ್ ಜ್ಯುವೆಲರೀಸ್ನೂ ಹಾಕಿದ್ದೀವಿ ಆಲ್ಮೋಸ್ಟ್ ಎಲ್ಲನೂ. ಸಿಂಪಲಾಗೆ, ಆದಷ್ಟು ಸಿಂಪಲಾಗೆ ಇರಲಿ ಅಂದ್ಬಿಟ್ಟು ಮಾಡಿದ್ದೀವಿ. ಸೊ ಅದ್ರ ಬೆಳಗ್ಗೆಗೆ ಹಿಂದಿನ ದಿನ ಅಷ್ಟು ಆಯಿತು, ಒಂದು ಹಾರ ಮತ್ತು ರೋಸೆಲ್ಲ ಹಾಕ್ಬಿಟ್ಟು. ಇದು ಬೆಳಗ್ಗೆಗೆ ಇವನ್ ತಿಂಡಿ ಎಲ್ಲ ಇಟ್ಟರೆ ಅದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು, ಮಿಸ್ ಇರುವೆ ಎಲ್ಲ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅದ್ರ ನೆಕ್ಸ್ಟ್ ಡೇಗೆ ಮೀನ್ಸ್ ಹಬ್ಬದ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ಇಟ್ವಿ. ಎಲ್ಲ ಏನು ತಿಂಡಿ ಮಾಡಿದ್ವಿ, ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ, ರವೆ ಉಂಡೆ ಅಷ್ಟು ಮಾಡಿದ್ವಿ. ಹಾಗೆಯೇ ನಮ್ಮನೆ ದೇವ್ರ ಮನೆ ಈ ಥರ ರೆಡಿಯಾಗಿತ್ತು.
ಹಾಗೆಯೇ ಎಲ್ಲರೂ ಆರತಿ ಮಾಡಿ, ಮಂಗಳಾರತಿ ಮಾಡಿ, ಎಲ್ಲ ಪೂಜೆ ಮಾಡಿದ್ದಾಯಿತು. ಸೊ ಎಲ್ಲ ಒನ್ ಬೈ ಒನ್ ಮಾಡ್ತಾ ಇದ್ದೀವಿ ಬೆಳಗ್ಗೆ ಪೂಜೆ. ಸೊ ಎಲ್ಲ ನೀಟಾಗಿ ಫ್ಲವರ್ ಎಲ್ಲ ರೆಡಿಯಾಗಿ ಫೈನಲ್ ಔಟ್ಲುಕ್ಕು ವರಮಹಾಲಕ್ಷ್ಮಿ ಹಬ್ಬದ್ದು ನಮ್ಮ ಮನೇಲಿ ಈ ಥರ ಬಂತು. ಸೊ ಇಷ್ಟು ವರಮಹಾಲಕ್ಷ್ಮಿ ಹಬ್ಬದ ಲಾಗ್ ಅಂತಲೇ ಹೇಳ್ಬೋದು ನಮ್ಮ ಮನೆದು. ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ green sari with green backdrop ಇತ್ತು. ನಾನು ಎಲ್ಲೋ ಮೈಸೂರು ಸಿಲ್ಕ್ ಸ್ಯಾರಿ ವೇರ್ ಮಾಡಿದ್ದೆ. ಈ ಸ್ಯಾರಿ ಆಲ್ಮೋಸ್ಟು ಹೈಯೆಸ್ಟು ಯೂಸ್ ಮಾಡಿರೋದು ಇದೇ ವರ್ಷ ಅಂತ ಹೇಳ್ಬೋದು. ಆಲ್ಮೋಸ್ಟು 3 years, 4 years ಆಗಿದೆ ತೊಗೊಂಡು. ಈ ವರ್ಷನೇ ಆಲ್ಮೋಸ್ಟ್ ಮೋರ್ ದ್ಯಾನ್ ಫೋರ್ times ಹಾಕಿದ್ದೀನಿ. ಗೊತ್ತಿಲ್ಲ ಈ ವರ್ಷ ಇನ್ನೂ ಎಷ್ಟು ಸಲ ಹಾಕ್ತೀನಿ ಅಂತ. ಮೋಸ್ಟ್ಲಿ ಹಾಕಲ್ಲ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಮಧ್ಯ ಏನಾದರೂ ಫಂಕ್ಷನ್ ಬಂದರೆ ಹಾಕ್ತೀನೋ ಇಲ್ವೋ ಅಂದ್ಬಿಟ್ಟು. ಸೊ ಇದೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು ನನ್ನ ಸ್ಯಾರಿ ವೇರಿಂಗು. ಸೊ ಇಷ್ಟು ಇವತ್ತಿನ vlog. Thank you for watching. Once again, happy Varamahalakshmi.